ಇವತ್ತು ಮಮತಾ ಬ್ಯಾನರ್ಜಿ ಇವ್ರು ಕೂಡಿ ಸರ್ಕಾರ ನಡೆಸೋರು ಯಾರ್ಯಾರು? ರಾಹುಲ್ ಬಾಬಾ ಮತ್ತು ಮಮತಾ ಬ್ಯಾನರ್ಜಿ. ಮಮತಾ ಬ್ಯಾನರ್ಜಿ ಏನು ಹೇಳ್ಯಾರ? ನಲವತ್ತು ಸೀಟ್ ಗೆಲ್ರಿ ನಿಮ್ಮ ಮುಖದ ಯೋಗ್ಯತಾಕಂತ ಹೇಳ್ಯಾರ. ನಾ ಹೇಳಿಲ್ಲಿದೆ, ಯಾರು ಹೇಳ್ಯಾರ? ಮಮತಾ ಬ್ಯಾನರ್ಜಿ. ಇಲ್ಲಿ ಜೈಲ್ನಾಗ ಇದ್ದಾರಲ್ಲ ಆಮ್ ಆದ್ಮಿ ಪಾರ್ಟಿ, ಆ ಅಣ್ಣಾ ಹಜಾರೆ ಕೂಡಿ ಪಾಪ ಹಗಲ್ ರಾತ್ರಿ ಕೂತ್ ಕೂತಿದ್ರು ಅವರು. ಅವ್ರು ಇರುವುದು ಗಾಂಧಿವಾದಿ, ಅಂದ್ರೆ ಸೆರೆ ಕುಡಿಬಾರದು. ಇವ್ರು ಸೆರೆ ಜಾಸ್ತಿ ಮಾರಕ್ಕೆ ಹೋಗಿ ಜೈಲಿಗೆ ಹೋಗ್ಯಾರ. ಆ ಜೈಲಿಗೆ ಹೋದಂತ ಕೇಜ್ರಿವಾಲು ಪಂಜಾಬ್ದಾಗ ಹೇಳ್ತಾರೆ, ನಾ ನಿಮ್ಮ ಜೋಡಿ ಬರುದಿಲ್ಲ ಅಂತೇಳಿ. ಅಂದ್ರೆ ಒಬ್ಬರಿಗೊಬ್ಬರು ತಾಳಿಲ್ಲ, ಮೇಳಿಲ್ಲ, ದೇಶ ನಡೆಸ್ತಾರೆ ಇವರು.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಕಳೆದ ಹತ್ತು ವರ್ಷದೊಳಗ ಇಲ್ಲಿ ಬರ್ರಿ ನೀವು, ಹತ್ತು ವರ್ಷದ ಮತ್ತೆ ಮುಂದೆ ಬರ್ತೇನೆ. ಇಲ್ಲೇನ ಡಿ ಕೆ ಮತ್ತು ಇವ್ರದ್ದು ಬಡದಾಟ, ಯಾರ್ದು? ಸಿದ್ದರಾಮಣ್ಣಂದು. ಈ ನಮ್ಮ ಡಿ ಕೆ ತುದಿಗಾಲ್ ಮೇಲೆ ಕುರ್ಚಿ ಮೇಲೆ ಕೂತಾರ ಅವ್ರು, ತುದಿಗಾಲ್ ಮೇಲೆ. Siddaramaiah ಎದ್ದು ಹೋದ್ರೆ ಗಬಕ್ಕಂತ ಕೊಡ್ಬೇಕಂತ ಕೂತಾರ ಅಲ್ಲಿ. ಆದ್ರೆ Siddaramaiah ಎದಕ್ಕೂ ಎದ್ದ ಹೋಗಲ್ರ ಅವರು. Siddaramaiah ಪರಿಸ್ಥಿತಿ ಮತ್ತು ಇವ್ರದ್ದು ಹೆಂಗದ ಅಂತಂದ್ರ, ಇಬ್ರದ್ದು ಬಡದಾಟ ಹೆಂಗದ ಅಂದ್ರೆ, ಸಿದ್ದರಾಮಣ್ಣ ಅಂತಾರ ಡಿ ಕೆನ ಒಳಗೆ ಹಾಕ್ರಿ ಅಂತಾರೆ, ಲಘು ಒಳಗೆ ಹಾಕ್ರಿ, ಕಿರಿಕಿರಿ ಭಾಳ ಆಗ್ಯದಂತ. ಇನ್ನೊಬ್ಬನ್ನ ಇನ್ನು ಮೂರು ಮಂದಿನ ಡಿ ಸಿ ಎಂ ಮಾಡ್ಬೇಕು, ಇವ್ರೊಬ್ಬರ ಯಾಕಂತಾರ ಅಂದಾರ ಇಲ್ಲ. ಇವರೆಲ್ಲ ಹೋಗಿ ಗುದ್ದಾಡಕತ್ತಾರಲ್ಲ, ನಾ ಡಿ ಸಿ ಎಂ ನೀ ಡಿ ಸಿ ಎಂ ಅಂತ. ಸಿದ್ದರಾಮಣ್ಣನ ಡೈರೆಕ್ಷನ್ ಅದ, ಮುಂದೆ ನೋಡೋರು ಬೇರೆ ಇರ್ತಾರ, ಹಿಂದೆ ಡೈರೆಕ್ಷನ್ ಯಾರ್ದ? ಸಿದ್ದರಾಮಣ್ಣಂದು. ಇಬ್ರು ಯಾ ನಮೂನಿ ಬಡ್ದಾಡಕತ್ತಾರಂತಂದ್ರ, ಒಬ್ರು ಗಂಡ ಹೆಂಡತಿ ಕೂಡಿ ಡಾಕ್ಟರ್ ಕಡೆ ಹೋದ್ರಂತೆ. ಹೆಂಡತಿಗೆ ಆರಾಮಿದ್ದಿದ್ದಿಲ್ಲ.
ಡಾಕ್ಟರ್ ಹೆಂಡ್ತಿನ ಒಳಗೆ ಕರೆದ, ಬಾವ ನೋಡ್ತೀನಂತ. ಹೆಂಡ್ತಿ ಹೋದ ಕೂಡಲೇ ಹೇಳಿದ್ಲಂತ, ನನ್ನ ಗಂಡನೂ ಒಳಗೆ ಕರಿ ಅಂದ್ಲು. ಡಾಕ್ಟರ್ ಅಂದಂತ, ನಿನಗೆ ಆರಾಮಿಲ್ಲ, ನನಗೆ ಅರವತ್ತು ವರ್ಷ ಆಗ್ಯಾವ, ನಾ ನೋಡ್ತೀನಿ, ಯಾಕೆ ತಲೆ ಕೆಡ್ಸ್ಕೊತೀನಿ, ನಾ ಏನು ಮಾಡೋದಿಲ್ಲ ನಿನಗೆ ಅಂದಂತ. ಬ್ಯಾಡ್ರಿ, ನೀವು ಕರೀರಿ ಆ ಡಾಕ್ಟ್ರನ್ನ, ನನ್ನ ಗಂಡನನ್ನ ಅಲ್ವಾ, ಹಿಂಗ್ಯಾಕೆ ಮಾಡಾಕತ್ತೀನಿ ನೀನು ಅಂದಂತ. ಡಾಕ್ಟ್ರ ನಿಮ್ಮ ಬಗ್ಗೆ ಸಂಶಯ ಇಲ್ರಿ, ಅಲ್ಲಿ ಹೊರಗೆ ರಿಸೆಪ್ಷನಿಸ್ಟ್ ಕೂತಾಳ ನೋಡ್ರಿ, ಅಕ್ಕಿ ಜೋಡಿ ನನ್ನ ಗಂಡ ಸೆಟ್ಟಿಂಗ್ ಮಾಡ್ತಾರೆ, ಕರೀರಿ ಅವನಿಗೆ ಒಳಗೆ ಅಂದಂತ. ಇಬ್ಬರದು ಈ ನಮೂನೆ ಬಡದಾಟಿ ಅವ್ರದ್ದು, ಒಬ್ರಿಗೊಬ್ಬರ ವಿಶ್ವಾಸ ಇಲ್ಲ. ಆ ಏನಂತ ಹಂಗಾಗ್ಯಾರಲ್ಲ. ದೇಶ ನಡೆಸವ್ರ ಹಿಂಗ, ರಾಜ್ಯ ನಡೆಸವ್ರ ಹಿಂಗ, ಒಬ್ಬರಿಗೊಬ್ಬರು ತಾಳಿಲ್ಲ ತಂತಿಲ್ಲ. ಬೇಂದ್ರೆ ಅವ್ರ ಒಂದು ಹಾಡಿತ್ತು, ನೆನಪೈತೆ ನಿಮ್ಗೆ? ಏನ್ ಹೇಳ್ರಿ? ತಾಳ್ಯಾಕ ತಂತ್ಯಾಕ ಹೆಜ್ಜಾಕ ಗೆಜ್ಜಾಕ ಕುಣಿಯೋಣು ಬಾರ ಕುಣಿಯೋಣು ಬಾರ ಅಂತೇಳಿ. ಒಬ್ರಿಗೊಬ್ರು ತಾಳಿಲ್ಲ ತಂತಿಲ್ಲ ಹೊಂಟಾರ ಹಂಗ.